Hi everyone, welcome to my channel. ಹೊಸದಾಗಿ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾನೇ thanks ಹೇಳೋಕೆ ಇಷ್ಟಪಡ್ತೀನಿ. ಲೈಫಲ್ಲಿ ಈ ರೀತಿ ಯೋಚನೆಗಳನ್ನ ಮೊದಲು ದೂರ ಮಾಡ್ಕೋಬೇಕು. ಯಾವ ರೀತಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನನಗೆ ಕೆಲವೊಂದು ಗೊತ್ತಿರುವಂಥ ಪಾಯಿಂಟ್ಗಳನ್ನ ನಾನು ನಿಮ್ಮ ಹತ್ರ ಹೇಳ್ತಾ ಹೋಗ್ತಾ ಇದ್ದೀನಿ. ಇರುವುದೆಲ್ಲವ ಬಿಟ್ಟು ಇರುವುದೆಡೆಗೆ ತುಡಿಯುವುದೇ ಜೀವನ. ಇದು ಎಷ್ಟು ನಿಜವಾದ ಮಾತಲ್ವಾ? ನಮ್ಮ ಹತ್ರ ಸಾವಿರ ಇರಲಿ, ನಮ್ಮ ಹತ್ರ ಏನಿಲ್ಲ ಅಂತ ಅನ್ಕೋತೀವೋ ಅದ್ರ ಕಡೆನೇ ನಮ್ಮ ಮನಸ್ಸು ಎಳೆಯೋದು ಯಾವಾಗ್ಲೂ. ಈಗ ಉದಾಹರಣೆಗೆ ನಮ್ಮ ಹತ್ರ ಸ್ವಿಫ್ಟ್ ಕಾರ್ ಇದೆ ಅಂತ ಅನ್ಕೊಳ್ಳಿ. ಅವಾಗ ನಮ್ಮ ಮನ್ಸು ಏನಂತ ಇರುತ್ತೆ ಅಂದ್ರೆ, ನಮ್ಮ ಹತ್ರ ಸ್ವಿಫ್ಟ್ ಕಾರ್ ಇದೆಯಲ್ಲ ಬಿಡಪ್ಪ, ಎಷ್ಟೋ ಜನಕ್ಕೆ ಕಾರ್ ಕೂಡ ಇರಲ್ಲ ಅಂತ ಆ ರೀತಿ ನಾವು ಖುಷಿ ಪಡಲ್ಲ. ಅದು ಅದು ಬಿಟ್ಟು ಬೇರೆಯವ್ರ ಹತ್ರ, ಈಗ ನಮ್ಮ ಹತ್ರ ಇರೋದನ್ನ ಬಿಟ್ಟು ಬೇರೆಯವ್ರ ಹತ್ರ ಏನಾದ್ರು ಬ್ರೀಜಾ ಕಾರ್ ಇದೆ ಅಂತೆಲ್ಲ ಅನ್ಕೊಂಡ್ರೆ, ಏ ನೋಡಪ್ಪ ಅವ್ರ ಹತ್ರ ಬ್ರೀಜಾ ಬ್ರೀಜಾ ಕಾರ್ ಇದೆ, ನಮ್ಮ ಹತ್ರ ಬರೀ ಸ್ವಿಫ್ಟೇ ಇರೋದು ಅನ್ನೋ ಥರ ನೆಗ್ಲೆಕ್ಟಲ್ಲಿ ಯೋಚನೆ ಮಾಡ್ತೀವಿ. ಇಲ್ಲ ಅಕಸ್ಮಾತ್ ನಮ್ಮ ಹತ್ರ ಬ್ರೀಜಾ ಇದೆ ಅಂತಾನೆ ಅನ್ಕೊಳ್ಳಿ, ಅವಾಗ ಅಯ್ಯೋ ಅವ್ರ ಹತ್ರ ಇನ್ನೋವಾ ಕಾರ್ ಇದೆ, ನಮ್ಮ ಹತ್ರ ಬರೀ ಬ್ರೀಜಾ ಅಷ್ಟೇ ಇರೋದು, ಈ ತರ ಥಿಂಕ್ ಮಾಡ್ತಾ ಇರ್ತೀವಿ. ಈಗೇನ್ ನಮ್ಮ ಹತ್ರ ಯಾವ್ದಿದೆಯೋ ಅದಕ್ಕೆ ನಾವ್ ಯಾವತ್ತೂ ಖುಷಿ ಪಡೋದಿಲ್ಲ. ನಮ್ಮ ಹತ್ರ ಯಾವ್ದಿರಲ್ವೋ ಅದನ್ನ ಆಸೆ ಪಡೋದೇ ಜಾಸ್ತಿ ಆಗಿರುತ್ತೆ, ಮನುಷ್ಯನ ಬುದ್ಧಿನೇ ಅಷ್ಟು. ಈ ರೀತಿ ಯೋಚನೆಗಳನ್ನ ಮೊದಲು ದೂರ ಮಾಡ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್ ಹೇಳೋದಾದ್ರೆ, ಯಾವುದೇ ವಿಷಯನಾದ್ರೂ ಕ್ಯಾರಿ ಮಾಡ್ತಾ ಹೋಗೋದನ್ನ ನಿಲ್ಲಿಸ್ಬೇಕು. ಏನಾದ್ರೂ ಒಂದು ಮಿಸ್ಟೇಕ್ ಆಗಿದೆ ಅಂತಂದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಯಾವ್ದು ಸರಿ ಹೋಗೋದಿಲ್ಲ ಅಲ್ವಾ? ಅದ್ರ ಬಗ್ಗೆನೇ ಕೊಲ್ಕೊಂಡು ಕೂತ್ಕೊಂಡು ಅದು ನಮ್ಮ ಕೈಲಾದ್ರೆ ಸರಿ ಮಾಡೋಕ್ಕಾದ್ರೆ ಸರಿ ಮಾಡ್ಬೋದು, ಇಲ್ಲ ಅದು ನಮ್ಮ ಕೈಲಿ ಸರಿ ಮಾಡೋಕ್ಕಾಗಲ್ಲ ಅಂತಂದ್ರೆ ಅದನ್ನ ಚಿಂತೆನ ಬಿಟ್ಟು ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಇರಬೇಕು. ಆ ಯಾವುದೇ ವಿಷಯನಾದ್ರೂ ನಾವು ಜಾಸ್ತಿ ಕ್ಯಾರಿ ಮಾಡಿದ್ರೆ ನಮಗೆ ಅದು ಮನಸ್ಸಿಗೆ ಒಂಥರ ಇಕ್ಕಟ್ಟು ಅಂತ ಅನ್ನಿಸ್ತಾ ಇರುತ್ತೆ, ಅದು ಸಮಾಧಾನ ಅಂತ ಅನ್ಸಲ್ಲ. ಹಾಗಾಗಿ ಕೆಲವೊಂದು ವಿಷಯಗಳನ್ನ ಅಲ್ಲಲ್ಲೇ ಬಿಟ್ಟು ಮುಂದೆ ಹೋಗ್ತಾ ಇರಬೇಕು. ಇನ್ ನೆಕ್ಸ್ಟ್ ಪಾಯಿಂಟ್ ಹೇಳೋದಾದ್ರೆ, ನೆಗೆಟಿವ್ ಇಂದ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಯಾವುದೇ ವಿಚಾರಗಳಲ್ಲಾದ್ರೂ ಏನಾದ್ರೂ ಒಂದು ಕೆಟ್ಟದಾಗ್ತಾ ಇದೆ ಅಂದ್ರೆ ಅದರಿಂದನೇ ಏನಾದ್ರೂ ಒಂದು ಒಳ್ಳೇದ್ ಕಾದಿರುತ್ತೇನೋ ಒಂಥರ ಪಾಸಿಟಿವ್ ಮೈಂಡ್ ಸೆಟ್ನ ನಾವು ಬೆಳೆಸ್ಕೋಬೇಕು. ಆ ಥರ ನಂಬಿಕೆ ಬೆಳೆಸ್ಕೊಂಡ್ರೆ ನಾವು ಜೀವನದಲ್ಲಿ ಮುಂದೆ ಹೋಗಕ್ ಸಾಧ್ಯ ಆಗೋದು. ಏನೋ ಬಿದ್ದೇನಾದ್ರೂ ಏಟಾಗಿದೆ ಅದ್ ಅಥವಾ ಏನೋ ಒಂದು ಆಗಿದೆ ಅಂತಂದಾಗ ಏನೋ ದೊಡ್ಡದಾಗೋ ಬದಲು ಇಷ್ಟು ಚಿಕ್ಕದ್ರಲ್ಲಿ ಮುಗೀತಲ್ಲಪ್ಪ ಅಂತ ನಾವು ಖುಷಿ ಪಡೋದನ್ನ ಕಲ್ತ್ಕೊಂಡ್ಬಿಡ್ಬೇಕು. ಅವಾಗ ನಮ್ಗೆ ಅದು ಆಗಿರೋಂಥ ಘಟನೆ ನಮ್ಗೆ ದೊಡ್ಡದು ಅಂತ ಅನ್ಸಲ್ಲ, ಅಥವಾ ಆ ನೋವು ನಮ್ಗೆ ದೊಡ್ಡದು ಅಂತ ಅನ್ಸಲ್ಲ. ಬೆಳಗಾಯ್ತು ಅಂದ್ರೆ ನೂರಾರು ಘಟನೆಗಳು ನಡೀತಾನೆ ಇರುತ್ತೆ. ಅದ್ರಲ್ಲಿ ಕೆಲವೊಂದು ಒಳ್ಳೆ ವಿಷಯಗಳು ಇರುತ್ತೆ, ಕೆಲವೊಂದು ಕೆಟ್ಟ ವಿಷಯಗಳು ಇರುತ್ತೆ. ಅದನ್ನೇ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಅದು ಸರಿ ಅಂತ ಅನ್ಸಲ್ಲ. ಯಾಕೆ ನನಗೆ ಈ ತರ ಆಯ್ತು ಹ್ಮ್ ಅಂತ ಎಲ್ಲ ನಾವು ಯೋಚನೆ ಮಾಡಕ್ ಹೋಗ್ಬಾರ್ದು. ಈ ವಿಷಯಗಳನ್ನ ನಾವು ಡೀಪಾಗಿ ತಲೆ ಕೆಡಿಸ್ಕೊಂಡಷ್ಟು ನಮ್ ನೆಮ್ಮದಿನೇ ಹಾಳಾಗ್ತಾ ಇರುತ್ತೆ. ಅದ್ರ ಬದಲು ಇದು ಎಲ್ಲರ ಜೀವನದಲ್ಲೂ ನಡೆಯುವಂಥದ್ದೇ ಬಿಡು, ಏನೋ ದೊಡ್ಡ ದೊಡ್ಡ ನೋವಾಗೋ ಬದಲು ಚಿಕ್ಕದಲ್ಲೇ ಆಯ್ತು ಅಂತ ನಮಗ್ ನಾವು ಸಮಾಧಾನ ಮಾಡ್ಕೋತಾ ಹೋದ್ರೆ ನಮ್ಮ ಮೈಂಡ್ ಸೆಟ್ ಆಗ್ಲಿ ಅಥವಾ ನಮ್ಮ ಮನ್ಸಾಗ್ಲಿ ಅದನ್ನ ಕೇಳ್ತಾ ಹೋಗುತ್ತೆ. ನೆಗೆಟಿವ್ನಲ್ಲೇ ಪಾಸಿಟಿವ್ನು ಕೂಡ ಹುಡುಕ್ತಾ ಹೋಗುತ್ತೆ. ಈ ರೀತಿ ಯೋಚನೆಗಳನ್ನ ನಾವು ದೂರ ಮಾಡ್ಕೊಂಡ್ರೆ ನಮ್ಮ ತಲೆಯಿಂದ ಲೈಫ್ನಲ್ಲಿ ಆರಾಮಾಗಿರ್ಬೋದು. ನನಗೆ ಗೊತ್ತಿರುವಂತ ಕೆಲವೊಂದು ಪಾಯಿಂಟ್ಗಳನ್ನ ಹೇಳಿದೀನಿ. ನಿಮ್ಗೆ ಯಾರ್ಯಾದ್ರೂ ಈ ವಿಷಯ ಏನಾದ್ರೂ ನಿಮ್ಗೆ ಯೂಸ್ ಅಂತ ಅನ್ಸಿದ್ರೆ ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನಿಲ್ಲಿ ಕೆಲವೊಂದು ರೆಸಿಪಿಗಳನ್ನ ತೋರಿಸ್ತಾ ಹೋಗಿದ್ದೀನಿ ನೋಡಿ. ಇದ್ರಲ್ಲಿ ನಾನು ತೋರಿಸಿರೋದು ಇವತ್ತು ಇವತ್ತು ತೋರಿಸಿರೋದು ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ.
ನಾನು ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿಗೆ ತೊಗೊಂಡಿರೋದು ಒಂದು ಕಟ್ಟಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಒಂದು ಹದಿನೈದು ಅಷ್ಟು ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಕಪ್ಪಷ್ಟು ಒಣಕೊಬ್ಬರಿ, ಹಾಗೆ ಒಂದು ಕಾಲು ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಚಟ್ನಿ ಪುಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನಾನು ಏನೇನು ತೊಗೊಂಡಿದ್ದೀನೋ ಎಲ್ಲ ಐಟಮ್ಗಳನ್ನು ಕಮ್ಮಿ ಉರಿ ಇಟ್ಕೊಂಡು ಎಲ್ಲದನ್ನು ನಾವು ಚೆನ್ನಾಗಿ ಹುರಿದಿಟ್ಕೋಬೇಕು. ಫಸ್ಟು ಹುರಿಯೋದಕ್ಕೆ ಅಂತೇಳಿ ನಾನು ಗ್ಯಾಸ್ ಹಚ್ಕೊಂಡು ಒಂದು ಪ್ಯಾನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಪ್ಯಾನ್ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ನಾನು ಒಂದು ಕಟ್ಟಷ್ಟು ಕರ್ಬೇವಿನ ಸೊಪ್ಪನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ ಒಂದು ಬೌಲಿಗೆ. ಅದನ್ನು ಹಾಕ್ಕೊಂಡು ನಾನು ಕಮ್ಮಿ ಊರಿನಲ್ಲೇ ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರಿದಿಟ್ಕೋತಾ ಇದ್ದೀನಿ. ಅದು ಹೆಂಗೆ ಅಂತಂದರೆ ಕರ್ಬೇವಿನ ಸೊಪ್ಪು ನಾವು ಕೈಯಲ್ಲಿ ಪುಡಿ ಮಾಡಿದ್ರೇ ಹೆಂಗೆ ಪ್ರೆಸ್ ಮಾಡಿದ್ರೇ ಪುಡಿ ಆಗ್ಬಿಡ್ಬೇಕು, ಅಷ್ಟು ಗರ್ಗರಿ ಆಗೋ ಥರ ಕಮ್ಮಿ ಊರಿನಲ್ಲೇ ಅದನ್ನು ಹುರ್ಕೋತಾ ಇರಬೇಕು. ಈ ಸಲ ನಾನು ಜಾಸ್ತಿ ಮಾಡ್ಕೋತಾ ಇಲ್ಲ, ಬರೀ ಒಂದು ಒಂದು ಮಂತ್ಗಾಗಷ್ಟು ಮಾತ್ರ ಮಾಡ್ಕೊ ಮಾಡಿಟ್ಕೋತಾ ಇದ್ದೀನಿ. ಈ ಈ ಚಟ್ನಿ ಪುಡಿ ಹೆಂಗೆ ಅಂದರೆ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ನಾವು ಬರೀ ಬಿಸಿ ಅನ್ನಕ್ಕೆ ಎಮರ್ಜೆನ್ಸಿನಾಗಿ ನಾವೇನೋ ಸಾಂಬಾರು ಮಾಡಿಲ್ಲ ಅಥವಾ ಏನೋ ತಿನ್ನೋ ಆಸೆಗೆನೆ ಈ ತಿನ್ನೋದಕ್ಕೂ ತುಂಬ ಬರೀ ಬಿಸಿ ಅನ್ನಕ್ಕೆ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಹಾಕೊಂಡು ಅದಕ್ಕೆ ತುಪ್ಪ ಹಾಕೊಂಡು ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಅದು ಕೂಡ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಕಡಲೆ ಮತ್ತು ಒಣಕೊಬ್ಬರಿದು ಚಟ್ನಿ ಪುಡಿ ಮಾಡಿ ಇಟ್ಕೋತಾ ಇದ್ವಿ. ಒಂದೊಂದ್ಸಲ ಈ ಕಡಲೆ ಬೀಜ ಚಟ್ನಿ ಪುಡಿ ಮಾಡಿಟ್ಕೋತೀವಿ, ಇಲ್ಲಾಂದ್ರೆ ಒಂದೊಂದ್ಸಲ ಹುಚ್ಚೆಳ್ಳು ಚಟ್ನಿ ಪುಡಿ ಮಾಡಿಟ್ಕೋತೀವಿ, ಒಂದೊಂದ್ಸಲ ಒಂದೊಂದು ಮಾಡಿಟ್ಕೋತೀವಿ. ಎಮರ್ಜೆನ್ಸಿಗೆ ಒಂದೊಂದ್ಸಲ ಈಗ ರೊಟ್ಟಿ ಚಪಾತಿಗೆ ಏನಾದರೂ ಮನೇಲಿ ಈಗ ಬೇರೆ ಏನೂ ಇಲ್ಲ, ಪಲ್ಯ ಸಾಂಬಾರು ಏನೂ ಇಲ್ಲ, ಎಮರ್ಜೆನ್ಸಿಗೆ ಆಗತ್ತೆ ಅಂತಂದರೆ ಅದನ್ನ ಹಾಕೊಂಡು ಅದು ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನೋ ಥರ ಮಾಡಿಟ್ಕೋತಾ ಇದ್ವಿ. ಈ ಸಲ ಏರ್ ಫಾಲ್ ಎಲ್ಲ ಆಗಿದೆ, ಸ್ವಲ್ಪ ಜಾಸ್ತಿನೇದಾಗಿದೆ ಅಂತ ಅಂದ್ಬಿಟ್ಟು ಮೊನ್ನೆ ಎಲ್ಲ hair oil ರೆಡಿ ಮಾಡ್ಕೊಂಡಲ್ಲ, ಅದ್ರ ಜೊತೆಗೆ ಇದು ಇರಲಿ ಚಟ್ನಿ ಪುಡಿ ಅಂತ ಅಂದ್ಬಿಟ್ಟು ಇದು ತುಂಬ ದಿನ ಆಗಿತ್ತು ಮಾಡಿ, ಈ ಸಲ ಮಾಡಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಮಾಡಿಟ್ಕೋತಾ ಇದ್ದೀನಿ, ಜಾಸ್ತಿ ಏನು ಮಾಡ್ತಾ ಇಲ್ಲ. ಒನ್ ಮಂತ್ಗೆ ಖಾಲಿ ಆಗೋ ಥರನೇ ಮಾಡ್ಕೋತಾ ಇದ್ದೀನಿ. ಇದನ್ನ ನೀವು ಬೇಕಿದ್ರೆ ಆಚೆನೇ ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೋದು, ಏನು ಯಾವುದೇ ಥರ ಏನು ಕೆಡಲ್ಲ ಇದು. ಯಾಕೆಂದರೆ ನಾವು ಇಲ್ಲಿ ಒಣ ಕೊಬ್ಬರಿ ಬಳಸಿದ್ದೀವಿ, ಎಲ್ಲದನ್ನು ನಾವು ಬಿಸಿ ಮಾಡಿ ಹಾಕೋತಾ ಇರೋದ್ರಿಂದ, ಎಲ್ಲದನ್ನು ಚೆನ್ನಾಗಿ ಹುರಿದು ಹಾಕೋತಾ ಇರೋದ್ರಿಂದ ಏನು ಹಾಳಾಗಲ್ಲ. ಒಂದು ತಿಂಗಳು ಆರಾಮಾಗಿ ಆಚೆ ಇಟ್ಕೊಂಡು ತಿನ್ಬೋದು. ಇಲ್ಲ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀವಿ ಅಂದ್ರೆ ಬೇಕಿದ್ರೆ ನೀವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಿ ನೋಡಿ, ನಾನು ಕರ್ಬೇವಿನ ಸೊಪ್ಪನ್ನ ಕಮ್ಮಿ ಊರಿನಲ್ಲೇ ನಿಧಾನವಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದೇ ಪ್ಯಾನ್ಗೆ ನಾನು ಒಂದು ಕಾಲು ಕಪ್ಪಷ್ಟು ಉದ್ದಿನಬೇಳೆ ಹಾಕೊಂಡು ಅದನ್ನು ಕೂಡ ಹುರಿದಿಟ್ಕೋತಾ ಇದ್ದೀನಿ. ಈ ಕಾಳುಗಳನ್ನೆಲ್ಲ ಹುರಿಯೋಗಂಗಿದ್ರೆ ಈ ಕಾಳಾಗಲಿ ಅಥವಾ ಈಗ ನಾವು ಈ ಥರ ಒಣ ಚಟ್ನಿ ಪುಡಿ ಮಾಡ್ಕೊಳ್ಳುವಾಗ ಆದಷ್ಟು ಗ್ಯಾಸ್ನ ನಾವು ಸಿಮ್ಮಲ್ಲೇ ಇಟ್ಕೋಬೇಕು, ಫುಲ್ ಕಮ್ಮಿಲಿ ಇಟ್ಕೋಬೇಕು. ಉರಿ ಜಾಸ್ತಿ ಮಾಡ್ಕೊಂಬಿಟ್ರೆ ಈ ಕಾಳುಗಳೆಲ್ಲ ಸೀದೋಗುತ್ತೆ, ಒಳಗಡೆ ಎಲ್ಲ ಕ್ರಿಸ್ಪಿ ಆಗಿರೋಲ್ಲ, ಇನ್ನೂ ಹಸಿ ಇರುತ್ತೆ, ಮೇಲ್ಗಡೆ ಮಾತ್ರ ಸೀದಂಗೆ ಅನಿಸ್ತಾ ಇರುತ್ತೆ. ಹಂಗಾಗಿ ಉರಿ ಕಮ್ಮಿ ಇಟ್ಕೊಂಡು ನಾವು ಕಮ್ಮಿ ಉರಿನಲ್ಲೇ ಹುರಿದಿಟ್ಕೋಬೇಕು. ಈ ಉದ್ದಿನಬೇಳೆ ಎಲ್ಲ ಸ್ವಲ್ಪ ಬ್ರೌನ್ ಆಗಬೇಕು, ಸ್ವಲ್ಪ ಚೆನ್ನಾಗಿ ಬ್ರೌನ್ ಆದರೆ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ, ಹಾಗೆ ಕೆಡಲ್ಲ. ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಹುರಿದಿಟ್ಕೋತಾ ಇದ್ದೀನಿ. ಈಗ ಉದ್ದಿನಬೇಳೆನೂ ಕೂಡ ನಾನೊಂದು ಇನ್ನೊಂದು ತಟ್ಟೆಗೆ ಸುರಿದಿಟ್ಕೊಂಡು ಈಗ ಪ್ಯಾನ್ಗೆ ನಾನು ಬಿಡಿಸಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕೊಂಡು ಅದನ್ನು ಕೂಡ ಕಮ್ಮಿ ಉರಿನಲ್ಲೇ ಹುರಿದು ಹುರ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಹುರಿದ ಮೇಲೆ ನಾನು ಇದಕ್ಕೆ ಜೀರಿಗೆ ಹಾಗೆ ಒಣಮೆಣ್ಸಿನ್ಕಾಯಿ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಆಮೇಲೆ ಒಣ ಕೊಬ್ಬರಿನೂ ಹಾಕ್ಕೊಂಡು ಹುರಿದಿಟ್ಕೋತಾ ಇದ್ದೀನಿ.
ಇದನ್ನೆಲ್ಲ ನಾನು ಒಂದು ಹತ್ತು ನಿಮಿಷ ಆರೋದಕ್ಕೆ ಅಂತ ಇಟ್ಬಿಟ್ಟಿದ್ದೆ. ಈಗ ಇದಕ್ಕೆ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದು ನಾನು ಹುಣಸೆಹಣ್ಣೆಲ್ಲ ಏನೂ ಆ್ಯಡ್ ಮಾಡಿಲ್ಲ, ಇಲ್ಲ ಬೆಲ್ಲ ಹಾಕಿಲ್ಲ ನಾನು. ಅದೆಲ್ಲ ಬೇಡ ಅನ್ನೋ ಕಾರಣಕ್ಕೆ ನಾನು ಅವಾಯ್ಡ್ ಮಾಡಿದ್ದೀನಿ. ಕರ್ಬೇವಿನ ಸೊಪ್ಪಿನ ಚಟ್ನಿಲಿ ಕರ್ಬೇವಿನ ಸೊಪ್ಪಿನ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಅದೆಲ್ಲ ಬೇಕು ಅಂತ ಅನ್ಸಲ್ಲ. ಹಾಗಾಗಿ ಇದೆಲ್ಲ ಆರಿದ್ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನಿಮ್ಗೆ ತರ್ತರಿ ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲ ನಾನು ಸ್ವಲ್ಪ ನುಣ್ಣಗೆನೆ ಪೌಡ್ರ್ ಮಾಡಿ ಇಟ್ಕೋತಾ ಇದ್ದೀನಿ. ನಿಮ್ಗೇನಾದರೂ ಹೇರ್ ಫಾಲ್ ಆಗ್ತಾ ಇದೆ ಅಂತಂದರೆ ಹೇರ್ ಗ್ರೋತ್ಗೆ ಅಂತೇಳಿ ನಾನು ಒಂದು ಹೇರ್ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ವೀಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡಿಲ್ಲ ಅಂದರೆ ಒಂದ್ಸಲ ನೋಡ್ಕೊಂಬನ್ನಿ. ಈ ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ ಹೇರ್ ಫಾಲ್ಗಾಗಲಿ ಅಥವಾ ಕೂದಲುಗಳನ್ನ ಗಟ್ಟಿ ಮಾಡೋದಕ್ಕಾಗಲಿ ಅಥವಾ ವೈಟ್ ಹೇರ್ ಆಗೋದಕ್ಕಾಗಲಿ ಇದೆಲ್ಲದನ್ನೂ ಒಂದು ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಇದು ನಿಮ್ಗೆ ಏನಾದರೂ ಯೂಸ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. Thank you for watching.